ಭಯೋತ್ಪಾದಕರು ಸಿಕ್ಕಿಲ್ಲ ಅಂದಮೇಲೆ ಕದನ ವಿರಾಮ ಘೋಷಿಸಿದ್ದಾದ್ರೂ ಯಾಕೆ? ಕದನ ವಿರಾಮ ಘೋಷಿಸಿದ ಮೋದಿ ವಿರುದ್ಧ ಅಸಮಾಧಾನ, ಜನರ ಪ್ರಶ್ನೆಗಳಿಗೆ ಬೆಪ್ಪರಾದ ಪ್ರಧಾನಿ, ಹಲವಾರು ಪ್ರಶ್ನೆಗಳನ್ನ ಇದು ಹುಟ್ಟಾಕಿದೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಇತ್ತೀಚಿನ ಭಾರತ ಪಾಕಿಸ್ತಾನ ಸಂಘರ್ಷದ ಸಮಯದಲ್ಲಿ ಆಪರೇಷನ್ ಸಿಂಧೂರ್ನಂಥ ಕಾರ್ಯಾಚರಣೆ ಭಾರತದ ಸೈನಿಕ ಶಕ್ತಿಯನ್ನ ಜಗತ್ತಿಗೆ ತೋರಿಸಿತ್ತು. ಆದರೆ ಪಾಕಿಸ್ತಾನದ ವಿನಂತಿಯ ಮೇರೆಗೆ ಕದನ ವಿರಾಮ ಘೋಷಿಸಿದೀವಿ ಅಂತ ಪ್ರಧಾನಿ Narendra Modi ಹೇಳಿದ್ದಾರೆ. ಇದು ಹಲವಾರು ಪ್ರಶ್ನೆಗಳನ್ನ ಹುಟ್ಟಾಕಿದೆ. ಕದನ ವಿರಾಮ ಅಂತಂದ್ರೆ ಯುದ್ಧದ ತಾತ್ಕಾಲಿಕ ನಿಲುಗಡೆ. ಇದರಲ್ಲಿ ಎರಡೂ ಕಡೆಯವರು ಆಕ್ರಮಣಕಾರಿ ಕ್ರಿಯೆಗಳನ್ನ ನಿಲ್ಲಿಸೋ ಒಪ್ಪಂದಕ್ಕೆ ಬದ್ಧರಾಗಿರ್ತಾರೆ. ಸೊ ಆಪರೇಷನ್ ಸಿಂಧೂರದಲ್ಲಿ ಭಾರತ ಭಯೋತ್ಪಾದಕರ ವಿರುದ್ಧ ತೀವ್ರ ಕ್ರಮ ಕೈಗೊಂಡಿತ್ತು ಮತ್ತು ಪಾಕಿಸ್ತಾನದ ಆಕ್ರಮಣವನ್ನ ಹಿಮ್ಮೆಟ್ಟಿಸಿತ್ತು. ಆದರೆ ಪಾಕಿಸ್ತಾನದ ಕೋರಿಕೆ ಮೇಲೆ ಭಾರತ ಕದನ ವಿರಾಮಕ್ಕೆ ಒಪ್ಪಿತು ಅಂತ ಪ್ರಧಾನಿ ಹೇಳಿದ್ದಾರೆ. ಸೊ ಈಗ ಪ್ರಶ್ನೆ ಬರೋದು, ಪ್ರಧಾನಮಂತ್ರಿಗಳೇ ಕದನ ವಿರಾಮಕ್ಕೆ ಒಪ್ಪಿಗೆ ನೀಡಿದ್ದು ಅಂತಾರಾಷ್ಟ್ರೀಯ ಒತ್ತಡದಿಂದಾನ ಅಥವಾ ಇದರ ಹಿಂದೆ ಭಾರತದ ಒಳಗಿನ ರಾಜಕೀಯ ಅಥವಾ ಸೈನಿಕ ತಂತ್ರಗಾರಿಕೆ ಏನಾದರೂ ಇದೆಯಾ? ಕದನ ವಿರಾಮ ತೀರ್ಮಾನದ ಹಿಂದಿನ ಅಸಲಿ ಕಾರಣಗಳೇನು? ಹಾಗಾದ್ರೆ ಪಾಕಿಸ್ತಾನದ ಪ್ರಧಾನಮಂತ್ರಿ ಶೆಹಬಾಜ್ ಶರೀಫ್ ಅವರು 6 ಭಾರತೀಯ ಯುದ್ಧ ವಿಮಾನಗಳನ್ನ ಧ್ವಂಸಗೊಳಿಸಿದೀವಿ ಅಂತ ಹೇಳಿಕೆ ಕೊಟ್ಟಿದ್ರು. ಆದರೆ ಇದನ್ನ ಎಲ್ಲೂ ಸಹ ದೃಢೀಕರಿಸಿಲ್ಲ. ಆದ್ರೂ ಭಾರತ ಕದನ ವಿರಾಮಕ್ಕೆ ಒಪ್ಪಿಗೆ ನೀಡುತ್ತೆ. ಪ್ರಧಾನಮಂತ್ರಿಗಳೇ ಪೆಹಲ್ಗಾಮ್ ದಾಳಿಗೆ ಕಾರಣರಾದಂಥ ಭಯೋತ್ಪಾದಕರನ್ನ ಪತ್ತೆ ಹಚ್ಚುವ ಅಥವಾ ಶಿಕ್ಷಿಸುವ ಯಾವುದೇ ಷರತ್ತನ್ನ ಪಾಕಿಸ್ತಾನಕ್ಕೆ ನೀಡದೇನೆ ತಕ್ಷಣವೇ ಒಪ್ಪಿಗೆ ನೀಡಿದ್ದಾದ್ರೂ ಯಾಕೆ? ಈ ತೀರ್ಮಾನ ಭಾರತದ ಸೈನಿಕ ಶಕ್ತಿಯ ಮೇಲಿನ ವಿಶ್ವಾಸಕ್ಕೆ ಧಕ್ಕೆ ತರೋದಿಲ್ವಾ? ಕದನ ವಿರಾಮದ ಒಪ್ಪಂದದಲ್ಲಿ ಭಾರತದ ಷರತ್ತುಗಳೇನಾದ್ರೂ ಇದ್ರೆ ಅವುಗಳನ್ನ ಯಾಕೆ ಸಾರ್ವಜನಿಕವಾಗಿ ಬಹಿರಂಗ ಮಾಡಿಲ್ಲ? ಪಾಕಿಸ್ತಾನದವರೇ ಕದನ ವಿರಾಮ ಕೇಳಿದ್ದು ಅಂತ ಇಟ್ಕೊಳ್ಳೋಣ. ಸೊ ಅವ್ರು ಕೇಳಿದ ತಕ್ಷಣ ಬೇಷರತ್ತಾಗಿ ನೀವು ಒಪ್ಕೊಂಡಿದ್ದಾದ್ರೂ ಯಾಕೆ? ಕದನ ವಿರಾಮ ಘೋಷಿಸೋಕೆ ಪಾಕಿಸ್ತಾನದ ಫೋನ್ ಕರೆ ಮಾತ್ರ ಸಾಕಾಗಿದ್ರೆ ಇಡೀ ದೇಶಕ್ಕೆ ಯುದ್ಧದ ಸಂಧಿ ಹಿಡಿಸಿದ್ಯಾಕೆ? ಪಾಕಿಸ್ತಾನ ಫೋನ್ ಮಾಡಿದ ತಕ್ಷಣ ಕನಿಷ್ಠ ಪೆಹಲ್ಗಾಮ್ ದಾಳಿಗೆ ಕಾರಣ ಆದವರನ್ನ ಪತ್ತೆ ಹಚ್ಚೋ ಷರತ್ತನ್ನು ನೀವು ಕೊಡ್ದೇನೆ, ಅದನ್ನೂ ಹಾಕ್ದೇನೆ ಅಷ್ಟು ಅವಸರವಾಗಿ ಕದನ ವಿರಾಮವನ್ನ ಘೋಷಿಸಿದ್ಯಾಕೆ? ಆಪರೇಷನ್ ಸಿಂಧೂರ್ದಲ್ಲಿ ಭಾರತ ಕೆಲವು ಯುದ್ಧ ವಿಮಾನಗಳನ್ನ ಕಳ್ಕೊಂಡಿರೋ ಬಗ್ಗೆ ವರದಿ ಇದೆ. ರಫೇಲ್ ಜೆಟ್ಗಳಂತಹ ಅತ್ಯಾಧುನಿಕ ದುಬಾರಿ ವಿಮಾನಗಳ ಕುರಿತಾದ ಮಾಹಿತಿಯನ್ನ ಯಾಕೆ ಬಹಿರಂಗ ಮಾಡ್ತಾ ಇಲ್ಲ? ಈ ಗೌಪ್ಯತೆಯ ಹಿಂದಿನ ಕಾರಣ ರಾಷ್ಟ್ರೀಯ ಭದ್ರತೆಗೆ ಸಂಬಂಧಿಸಿದ್ದ ಅಥವಾ ರಾಜಕೀಯ ಒತ್ತಡಗಳಿರೋದಾ? ಒಂದ್ ವೇಳೆ ರಫೇಲ್ ಜೆಟ್ಗಳನ್ನ ಕಳೆದುಕೊಂಡಿದ್ರೆ ಇದರಿಂದ ಭಾರತದ ವಾಯುಪಡೆಯ ಸಾಮರ್ಥ್ಯಕ್ಕೆ ಎಂಥ ಪರಿಣಾಮ ಬೀರ್ಬಹುದು? ಜನತೆಗೆ ಈ ಬಗ್ಗೆ ಸತ್ಯವನ್ನ ತಿಳಿಸೋದು ಜವಾಬ್ದಾರಿ ಇರತ್ತಲ್ವಾ? ಯಾಕೆ ಈ ಜವಾಬ್ದಾರಿಯಿಂದ ನೀವು ನುಣುಚ್ಕೊಳ್ತಿದ್ದೀರಿ? ಆಪರೇಷನ್ ಸಿಂಧೂರ್ನಲ್ಲಿ ಭಾರತದ ಕನಿಷ್ಠ 3 ರಫೇಲ್ ಫೈಟರ್ ವಿಮಾನಗಳನ್ನ ಚೀನಾ ಸರಬರಾಜು ಮಾಡಿದ ವಿಮಾನ ಹಾಗೂ ಕ್ಷಿಪಣಿಗಳನ್ನ ಬಳಸಿ ಪಾಕಿಸ್ತಾನ ನೆರಕ್ಕೆ ಉರುಳಿಸಿದೆ ಅಂತಾನು ಮಿತ್ರ ರಾಷ್ಟ್ರಗಳ ಅಧಿಕೃತ ಪತ್ರಿಕೆಗಳೇ ಪ್ರಕಟಿಸಿದ್ರೂ ಸಹ ಭಾರತ ಸರ್ಕಾರ ಇದನ್ನ ನಿರಾಕರಿಸ್ತಾ ಇಲ್ಲ. ಯಾಕೆ? ಚೀನಾ ಪಾಕಿಸ್ತಾನ್ ಮಿತ್ರ ರಾಷ್ಟ್ರಗಳು ಅಂತ ಪಾಕಿಸ್ತಾನಕ್ಕೆ ಚೀನಾ ಸೈನಿಕ ಸಹಕಾರ ನೀಡಿದಲ್ಲಿ ಕದನ ಸುಲಭ ಅಲ್ಲ ಅಂತಾನು ಕದನ ಪ್ರಾರಂಭಿಸೋ ಮೊದಲೇ ನಿಮ್ ಸರ್ಕಾರಕ್ಕೆ ಗೊತ್ತಿರ್ಲಿಲ್ವಾ? ಹಾಗಾದ್ರೆ ಪಾಕಿಸ್ತಾನ ಅಮೆರಿಕಾಗೂ ಆಪ್ತ ಮಿತ್ರ ಆಗಿರೋದ್ರಿಂದ ಅಮೆರಿಕಾದ ಸಹಾಯನೂ ದೊರೆಯೋದಿಲ್ಲ ಅನ್ನೋ ರಾಜತಾಂತ್ರಿಕ ಅಂದಾಜು ಇರಲಿಲ್ವಾ? ಈ ಎಲ್ಲ ನಿರೀಕ್ಷಿತ ಅನಿರೀಕ್ಷಿತಗಳೇ ದುಡುಕಿನ ಯುದ್ಧದ ನಿಲುಗಡೆಗೂ ಅವಸರದ ಕದನ ವಿರಾಮಕ್ಕೂ ಕಾರಣ ಆಗೋಯ್ತಾ ಹಾಗಾದ್ರೆ? ಸೊ ಭಾರತ ಆಪರೇಷನ್ ಸಿಂಧೂರವನ್ನು ಶುರು ಮಾಡಿತ್ತು. ಇದು ಭಯೋತ್ಪಾದಕರ ವಿರುದ್ಧದ ಕಾರ್ಯಾಚರಣೆಯಾಗಿತ್ತು. ಆದರೆ ಈ ಕಾರ್ಯಾಚರಣೆಗೆ ಅಂತಾರಾಷ್ಟ್ರೀಯ ಸಮುದಾಯದಿಂದ ಬೆಂಬಲ ಸಿಗದೇ ಇರೋದು ಭಾರತೀಯರಲ್ಲಿ ಅನೇಕ ಪ್ರಶ್ನೆಗಳನ್ನು ಹುಟ್ಟಾಕತ್ತೆ. ಪೆಹಲ್ಗಾಮ್ ದಾಳಿ ನಂತರ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ರಷ್ಯಾ ಮತ್ತು ಇತರ ರಾಷ್ಟ್ರ ಸಹಾನುಭೂತಿಯನ್ನು ತೋರಿಸಿದ್ವು. ಸೊ ಟ್ರಂಪ್ ದಾಳಿಯನ್ನ ಘೋರ ಘಟನೆ ಅಂತ ಕರೆದ್ರು. ಆದರೆ ಇದನ್ನ ಭಾರತ ಪಾಕಿಸ್ತಾನದ ನಡುವಿನ ದೀರ್ಘಕಾಲೀನ ಕಾಶ್ಮೀರ ಸಮಸ್ಯೆಯ ಭಾಗ ಅಂತ ಚಿತ್ರಿಸ್ಬಿಟ್ರು. ಇದರಿಂದ ಪಾಕಿಸ್ತಾನಕ್ಕೆ ಪರೋಕ್ಷವಾಗಿ ಕ್ಲೀನ್ ಚಿಟ್ ಸಿಗತ್ತೆ. ಸೊ ರಷ್ಯಾ ಮತ್ತು ಇತರ ರಾಷ್ಟ್ರ ದಾಳಿಯನ್ನ ಖಂಡಿಸಿದ್ರು ಆಪರೇಷನ್ ಸಿಂಧೂರ್ಗೆ ನೇರ ಬೆಂಬಲವನ್ನ ಘೋಷಿಸಿಲ್ಲ. ಭಾರತದ ಈ ಕಾರ್ಯಾಚರಣೆಗೆ ಯಾಕೆ ಯಾವುದೇ ಪ್ರಮುಖ ರಾಷ್ಟ್ರಗಳು ಭಾರತದ ಪರ ಧ್ವನಿ ಎತ್ತಿಲ್ಲ? ಮೋದಿ ಮತ್ತು ಟ್ರಂಪ್ ಅವರ ನಡುವಿನ ಸೌಹಾರ್ದ ಸಂಬಂಧ ಇಡೀ ಜಗತ್ತನ್ನೇ ನೋಡ್ಬಿಟ್ಟಿದೆ. ಆದರೆ ಪೆಹಲ್ಗಾಮ್ ದಾಳಿ ನಂತರ ಟ್ರಂಪ್ ಭಯೋತ್ಪಾದನೆಯನ್ನ ಖಂಡಿಸಿದ್ರು ಆಪರೇಷನ್ ಸಿಂಧೂರ್ಗೆ ಬೆಂಬಲವನ್ನ ಕೊಡಲಿಲ್ಲ. ಇದಕ್ಕೆ ವಿರುದ್ಧವಾಗಿ ಭಾರತ ಪಾಕಿಸ್ತಾನ ಸಂಘರ್ಷವನ್ನ ತಾನೇ ನಿಲ್ಲಿಸಿದ್ದು ಅಂತ ಟ್ರಂಪ್ ಹೇಳ್ಕೊಂಡಿದ್ದಾರೆ. ಆದರೆ ನೀವು ಅಮೆರಿಕದ ಮಧ್ಯಸ್ಥಿಕೆ ಇಲ್ಲ ಅಂತ ಸ್ಪಷ್ಟಪಡಿಸಿದ್ರಿ. ಸೊ ಟ್ರಂಪ್ ಅವರ ಈ ತಟಸ್ಥ ಧೋರಣೆ ಹಿಂದಿನ ಕಾರಣ ಏನು? ಅಮೆರಿಕ ಪಾಕಿಸ್ತಾನದ ಜೊತೆಗಿನ ತನ್ನ ರಾಜಕೀಯ ಸಂಬಂಧಗಳಿಗೆ ಆದ್ಯತೆ ಕೊಡ್ತಾ ಅಥವಾ ಭಾರತದ ಕಾರ್ಯಾಚರಣೆಯನ್ನ ಬೆಂಬಲಿಸೋದು ಅವರ ಭೌಗೋಳಿಕ ರಾಜಕೀಯಕ್ಕೆ ಸರಿ ಹೊಂದಿಲ್ವಾ? ಇನ್ನು ಮೋದಿ ಸರ್ಕಾರ ಪಾಕಿಸ್ತಾನವನ್ನ ಭಯೋತ್ಪಾದನೆಯನ್ನ ಬೆಂಬಲಿಸುವ ರಾಷ್ಟ್ರ ಅಂತ ಪದೇ ಪದೇ ಕರೆದಿದೆ. ಅದರಲ್ಲೂ ವಿಶೇಷವಾಗಿ ಪೆಹಲ್ಗಾಮ್ ದಾಳಿ ನಂತರದಲ್ಲಿ ಮತ್ತು ಆಪರೇಷನ್ ಸಿಂಧೂರ್ನಂಥ ಕಾರ್ಯಾಚರಣೆಗಳ ನಂತರ. ಸೊ ಭಾರತ ಈ ಆರೋಪವನ್ನು ಒಂದು ದೃಢವಾದ ಸಾಕ್ಷಿಗಳ ಜೊತೆಗೆ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಮಂಡಿಸಿದೆ ಕೂಡ. ಆದರೆ ಅಮೆರಿಕ, ವಿಶ್ವಸಂಸ್ಥೆ, IMF ಮತ್ತು ABD ಅಂತಹ ಸಂಸ್ಥೆಗಳು ಪಾಕಿಸ್ತಾನಕ್ಕೆ ತಮ್ಮ ಆರ್ಥಿಕ ರಾಜಕೀಯ ಬೆಂಬಲವನ್ನು ಬೇಷರತ್ತಾಗಿ ಮುಂದುವರಿಸಿದೆ. ಮೋದಿ ಸರ್ಕಾರ IMFಗೆ ಪಾಕಿಸ್ತಾನಕ್ಕೆ ನೀಡುವಂತಹ ಆರ್ಥಿಕ ನೆರವನ್ನು ಪರಿಶೀಲಿಸುವಂತೆ ಕೋರಿತ್ತು. ಯಾಕಂದ್ರೆ ಈ ಧನ ಸಹಾಯ ಭಯೋತ್ಪಾದನೆಗೆ ದುರ್ಬಳಕೆ ಆಗಬಹುದು ಅನ್ನೋದು ಭಾರತದ ಆತಂಕ ಆಗಿತ್ತು. ಆದರೆ IMF ಇತ್ತೀಚೆಗೆ ಪಾಕಿಸ್ತಾನಕ್ಕೆ $1 ಬಿಲಿಯನ್ ಮಂಜೂರು ಮಾಡಿದೆ ಮತ್ತು ABD $800 million ಅನುಮೋದಿಸಿದೆ. ಈ ಸಂಸ್ಥೆಗಳು ಭಾರತದ ಆತಂಕಗಳನ್ನ ಯಾಕೆ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ? IMFನಲ್ಲಿ ಭಾರತದ ಪ್ರಭಾವ ಸೀಮಿತ ಆಗಿದೆ ಅನ್ನೋ ವಾದ ಒಪ್ಕೊಂಡ್ರೂ ಸಹ ಈ ಧನ ಸಹಾಯ ಪಾಕಿಸ್ತಾನದ ಆರ್ಥಿಕ ಕುಸಿತವನ್ನ ತಡೆಯೋಕ್ ಮಾತ್ರನಾ ಅಥವಾ ಇತರ ರಾಜಕೀಯ ಒತ್ತಡಗಳಿಗೆ ಮಣಿದಿರಬಹುದಾ? ವಿಶ್ವಸಂಸ್ಥೆಯ ಭಯೋತ್ಪಾದನಾ ವಿರೋಧಿ ಸಮಿತಿಯ ಉಪಾಧ್ಯಕ್ಷ ಸ್ಥಾನಕ್ಕೆ ಪಾಕಿಸ್ತಾನವನ್ನ ಆಯ್ಕೆ ಮಾಡಲಾಗಿದೆ ಅನ್ನೋದು ಭಾರತೀಯರಿಗೆ ಆಘಾತಕಾರಿ ವಿಚಾರ. ಭಾರತ ಪಾಕಿಸ್ತಾನವನ್ನ ಭಯೋತ್ಪಾದನೆಯನ್ನ ಪೋಷಿಸುವ ರಾಷ್ಟ್ರ ಅಂತ ಕರೆದಾಗ ವಿಶ್ವಸಂಸ್ಥೆಯ ಈ ನಿರ್ಧಾರ ಭಾರತದ ಆರೋಪಗಳನ್ನ ದುರ್ಬಲಗೊಳಿಸೋದಿಲ್ವಾ? ವಿಶ್ವಸಂಸ್ಥೆ ಭಾರತದ ಆತಂಕಗಳನ್ನ ಯಾಕೆ ಗಂಭೀರವಾಗಿ ಪರಿಗಣಿಸಿಲ್ಲ?
ಇದು ಭಾರತದ ಮಲ್ಟಿ ಅಲೈನ್ಮೆಂಟ್ ವಿದೇಶಾಂಗ ನೀತಿಯ ವೈಫಲ್ಯವನ್ನು ಸೂಚಿಸತ್ತಾ? ರಾಷ್ಟ್ರ ಹಿತಾಸಕ್ತಿ ಅನ್ನೋದು ಮೋದಿ ಸರ್ಕಾರದ ಹುಸಿ ಉನ್ಮಾದದ ವ್ಯಹತಂತ್ರಕ್ಕೆ ವಿರೋಧ ಪಕ್ಷಗಳ ನಾಯಕರು ಕೈಜೋಡಿಸಿ ಜಗತ್ತಿನಾದ್ಯಂತ ಪಾಕಿಸ್ತಾನದ ದುರುದ್ದೇಶವನ್ನ ಬಯಲುಗೊಳಿಸೋ ಪ್ರವಾಸ ಮಾಡಿ ವಾಪಸ್ ಮರಳೋ ಮೊದಲೇ ವಿಶ್ವಸಂಸ್ಥೆ ಪಾಕಿಸ್ತಾನವನ್ನ ಭಯೋತ್ಪಾದನೆ ವಿರೋಧಿ ಕೋಶದ ಮುಖ್ಯಸ್ಥರನ್ನಾಗಿ ನೇಮಿಸಿದ್ದಾದ್ರೂ ಯಾಕೆ? ಪಾಕಿಸ್ತಾನದ ಸೇನಾ ಮುಖ್ಯಸ್ಥರನ್ನ ಮಾತ್ರ ಅಮೆರಿಕಾದ ಅಧ್ಯಕ್ಷ ಔತಣಕೂಟಕ್ಕೆ ಕರೆದಿದ್ದಾದ್ರೂ ಯಾಕೆ? ಇದು ಬಯಲಾದ ನಂತರನೇ ಮೋದಿ ಅವರು ಅಮೆರಿಕಾದ ಅಧ್ಯಕ್ಷರ ಆಹ್ವಾನ ತಿರಸ್ಕರಿಸಿದ್ರು ಅನ್ನೋ ಸುದ್ದಿ ಸೋರಿಕೆ ಆಗಿದ್ಯಾಕೆ? ಅಮೆರಿಕಾದ ಅಧ್ಯಕ್ಷ ಟ್ರಂಪ್ 12 ಸಾರಿ ತನ್ನಿಂದಾನೇ ಭಾರತ ಮತ್ತು ಪಾಕಿಸ್ತಾನ ಯುದ್ಧ ನಿಲ್ತು ಅಂತ ಹೇಳಿದ್ರು. ಅಮೆರಿಕಾದ ಕೋರ್ಟ್ನಲ್ಲೂ ಸಹ ಅದನ್ನ ಅಧಿಕೃತ ಹೇಳಿಕೆಯಾಗಿ ದಾಖಲಿಸಿದ್ರು. ಮೋದಿ ಸರ್ಕಾರ ಈವರೆಗೆ ಅದನ್ನ ಖಂಡಿಸದೆ ಸುಮ್ಮನೆ ಇದ್ದಿದ್ಯಾಕೆ? ಪಾಕಿಸ್ತಾನ ಕೋರಿದ್ದಕ್ಕೆ ಕದನ ವಿರಾಮ ಮಾಡಿದ್ವಿ ಅಂತ ಮೋದಿ ಟ್ರಂಪ್ಗೆ ಫೋನಲ್ಲಿ ಹೇಳಿದ್ರು ಅಂತ ಭಾರತದ ಪತ್ರಿಕೆಗಳು ಹೇಳ್ತಾ ಇದ್ರೂ ಸಹ ಟ್ರಂಪ್ ಆಗ್ಲಿ ಅಮೆರಿಕದ ಪತ್ರಿಕೆಗಳಾಗ್ಲಿ ಇದುವರೆಗೆ ಅದನ್ನ ಪುಷ್ಟೀಕರಿಸ್ತಾ ಇಲ್ಲ. ಯಾಕೆ? ಎಲ್ಲಕ್ಕಿಂತ ಮುಖ್ಯವಾಗಿ ಪೆಹಲ್ಗಾಮಿನ ಭಯೋತ್ಪಾದಕರ ಪತ್ತೆಗೆ ಕನಿಷ್ಠ ಸಹಕಾರದ ಷರತ್ತನ್ನು ಹಾಕದೇನೆ ಒಂದು ಫೋನ್ ಕರೆಗೆ ಕಾಯ್ತಾ ಇದ್ದಂತೆ ಅವಸರ ಅವಸರವಾಗಿ ಕದನ ವಿರಾಮ ಘೋಷಿಸಿದ್ದಾದ್ರೂ ಯಾಕೆ? ಆಪರೇಷನ್ ಸಿಂಧೂರ್ನಲ್ಲಿ ಭಾರತ ಭಯೋತ್ಪಾದಕರ ವಿರುದ್ಧ ಯಶಸ್ಸನ್ನ ಸಾಧಿಸಿತ್ತು. ಸೊ ಪಾಕಿಸ್ತಾನದ ಆಕ್ರಮಣವನ್ನ ಹಿಮ್ಮೆಟ್ಟಿಸಲಾಗಿತ್ತು. ಅಷ್ಟೇ ಅಲ್ಲ, ಭಾರತದ ಸೈನಿಕ ಶಕ್ತಿಯನ್ನ ಜಗತ್ತಿಗೆ ಪ್ರದರ್ಶಿಸಲಾಗಿತ್ತು. ಆದರೆ ಪಾಕಿಸ್ತಾನದ ವಿನಂತಿ ಮೇರೆಗೆ ಒಂದೇ ಒಂದು ಫೋನ್ ಕರೆ ನಂತರ ತಕ್ಷಣವೇ ಕದನ ವಿರಾಮವನ್ನು ಘೋಷಿಸಲಾಯಿತು. ಈ ಆತುರದ ತೀರ್ಮಾನದ ಹಿಂದಿನ ಕಾರಣ ಏನು? ಪಾಕಿಸ್ತಾನ ಕದನ ವಿರಾಮಕ್ಕೆ ಕೇಳ್ಕೊಂಡಾಗ ಭಾರತ ಯಾಕೆ ಕನಿಷ್ಠ ಪಕ್ಷ ಪೆಹಲ್ಗಾಮ್ ದಾಳಿಯ ಆರೋಪಿಗಳನ್ನ ಪತ್ತೆ ಹಚ್ಚೋಕೆ ಸಹಕಾರ ಕೊಡುವಂತೆಯೂ ಷರತ್ತನ್ನ ಹಾಕಿಲ್ಲ? ನಿಮ್ಮ ಈ ಕದನ ವಿರಾಮದ ಆತುರದ ಈ ತೀರ್ಮಾನ ಭಾರತದ ಭಯೋತ್ಪಾದನೆ ವಿರುದ್ಧದ ಹೋರಾಟದ ಗಂಭೀರತೆಯನ್ನ ದುರ್ಬಲಗೊಳಿಸೋದಿಲ್ವಾ? ಪೆಹಲ್ಗಾಮ್ ದಾಳಿ ಭಾರತದ ರಾಷ್ಟ್ರೀಯ ಭದ್ರತೆಗೆ ಒಡ್ಡಿದ ಸವಾಲು. ಈ ದಾಳಿಯ ಆರೋಪಿಗಳನ್ನ ಪತ್ತೆ ಹಚ್ಚಿ ಶಿಕ್ಷಿಸೋದು ಭಾರತೀಯರ ನಿರೀಕ್ಷೆ ಆಗಿತ್ತು. ಆದರೆ ಕದನ ವಿರಾಮದ ಒಪ್ಪಂದದಲ್ಲಿ ಈ ಷರತ್ತನ್ನ ಹಾಕ್ದೇನೆ ಜನರಲ್ಲಿ ಆಕ್ರೋಶವನ್ನ ಉಂಟು ಮಾಡುವಂತೆ ಮಾಡ್ತಾ ಇದ್ದೀರಾ. ಪೆಹಲ್ಗಾಮ್ ದಾಳಿ ಸಂತ್ರಸ್ತರಿಗೆ ನ್ಯಾಯ ಒದಗಿಸೋ ಭರವಸೆಯನ್ನ ನೀವು ಕೊಡದೇನೆ ಕದನ ವಿರಾಮಕ್ಕೆ ಒಪ್ಪಿಗೆ ನೀಡಿದ್ದಾದ್ರೂ ಯಾಕೆ? ಈ ತೀರ್ಮಾನ ಪಾಕಿಸ್ತಾನಕ್ಕೆ ತನ್ನ ಜವಾಬ್ದಾರಿಯಿಂದ ತಪ್ಪಿಸ್ಕೊಳ್ಳೋಕೆ ಅವಕಾಶ ನೀಡಿದಂತಾಗೋದಿಲ್ವಾ? ಪೆಹಲ್ಗಾಮ್ ದಾಳಿಯ ಆರೋಪಿಗಳ ಪತ್ತೆಗೆ ಕನಿಷ್ಠ ಸಹಕಾರವನ್ನು ಸಹ ಆ ಕಡೆಯಿಂದ ನೀವು ಕೇಳ್ದೇನೆ, ಷರತ್ತನ್ನು ಹಾಕದೇನೆ ಪಾಕಿಸ್ತಾನದ ಒಂದು ಫೋನ್ ಕರೆಗೆ ತಕ್ಷಣವೇ ಕದನ ವಿರಾಮ ಘೋಷಿಸಿದ್ದು ಭಾರತೀಯರಲ್ಲಿ ಅನೇಕ ಪ್ರಶ್ನೆಗಳನ್ನು ಹುಟ್ಟಾಕಿದೆ. ಈ ಆತುರದ ತೀರ್ಮಾನ ಭಾರತದ ರಾಷ್ಟ್ರೀಯ ಭದ್ರತೆ ಮತ್ತು ಭಯೋತ್ಪಾದನೆ ವಿರುದ್ಧದ ಹೋರಾಟಕ್ಕೆ ಯಾವ ರೀತಿ ಸಹಾಯ ಆಗತ್ತೆ ನೀವೇ ಹೇಳಿ. ಜನತೆಗೆ ಸತ್ಯವನ್ನ ತಿಳಿಸಿ, ಭಾರತದ ಸ್ಥಾನಮಾನವನ್ನ ಜಗತ್ತಿನ ಮುಂದೆ ಗಟ್ಟಿಗೊಳಿಸಿ. ಹೀಗಾಗಿ ಕೊನೆಗೂ ಉಳಿಯೋ ಪ್ರಶ್ನೆ ಅಂತಂದ್ರೆ ಕದನ ವಿರಾಮ ಘೋಷಿಸಿದ್ದಕ್ಕೆ ಅಸಲಿ ಕಾರಣಗಳೇನು? ಕಾರಣಕರ್ತರು ಯಾರು? ನಿಜವನ್ನ ಅರಿಯೋ ಅಧಿಕಾರ ಭಾರತದ ಜನರಿಗಿಲ್ವಾ ಹಾಗಾದ್ರೆ? ಅಥವಾ ವರ್ಷಾಪೂರ BJP ಸಂಘ ಪರಿವಾರದ ಸುಳ್ಳುಗಳಿಗೆ ಜನ ಬಲಿಯಾಗ್ತಾ ಇರ್ಬೇಕಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.